ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟೇಬಲ್ ಮೇಲೆ ಬರೆದಿರುವಂಥದ್ದು ಯಾವ ಯಾವ ಪ್ಲೇಸಲ್ಲಿ ಬಾಲು ಅಪೋನೆಂಟ್ ಕಡೆಯಿಂದ ಬಂದು ಬೌನ್ಸ್ ಆದರೆ, ಬೌನ್ಸ್ ಆಗ ಆದಮೇಲೆ ಸೊ ನಾ ಆ ಬೌನ್ಸ್ನ ಹೇಗೆ ಜಡ್ಜ್ ಮಾಡೋದು, then ಆ ಝೋನ್ಗೆ ಬಾಲ್ ಬಿದ್ದಾಗ ಅಲ್ಲಿ ಏನು ಮಾಡಬೇಕು. ಈಗ back hand side so easy flick, ಅದು ಸೇಫ್ ಝೋನ್ ಅಂತ ಆಗುತ್ತೆ. ಅಂದರೆ twenty five percent net height minimum ಅಂದ್ರೂ ball bounce ten centimetre fifty fifteen centimetre net height ಅಂದರೆ ಟೆನ್ ಸೆಂಟಿಮೀಟರ್ ಸೊ ಬೌನ್ಸ್ ಆಗೋದಿರುತ್ತೆ. ಸೊ ಹಾಗಾಗಿ ಅದು ಇನ್ನೂ ಫೈವ್ ಸೆಂಟಿಮೀಟ್ರ್ ಮೇಲೆ ನಾವು ಅದನ್ನು ಬಾಲ್ನ ಇಳಿಸ್ಬೇಕಾಗಿರುತ್ತೆ. ಹಾಗಾಗಿ ಅದು ಸೇಫ್ ಝೋನ್ ಅಂತಲೇ ಆಗುತ್ತೆ. ಹಾಗಾಗಿ ಅಲ್ಲಿ ಈಸಿ ಫ್ಲಿಕ್ ಆರ್ ಈ ಕೀಪ್, ಈಸಿಯಾಗಿ ಕೀಪ್ ಮಾಡುವಂಥದ್ದು ಆಗಬೇಕು. ಸೊ ಈ ಥರದ್ರಲ್ಲಿ ಮತ್ತು ಫೋರ್ ಹ್ಯಾಂಡ್ ಸೈಡ್ ಅಂತೂ ಈಸಿ ಕೀಪ್ ಅಂತಲೇ ಆಗುತ್ತೆ, ಯಾಕೆಂದರೆ ಬಿಲೋ the net height ಇರುತ್ತೆ. ಹಾಗೆ ಫಿಫ್ಟಿ ಪರ್ಸೆಂಟ್ ಝೋನಲ್ಲಿ ಬೀಳುವಂಥ ball so back hand side medium ಫ್ಲಿಕ್ಕಲ್ಲಿ so ಬಾಲ್ನ receive ಮಾಡ್ಕೋಬೇಕಾಗತ್ತೆ. Then back hand side ಆದರೆ ಅದನ್ನು ಕಟ್ ಆರ್ ಪುಷ್ ಮ್ಯಾಕ್ಸಿಮಮ್ ಅದ್ರ ಕಡೆ ಮೈಂಡ್ ಕೊಡಬಾರ್ದು ಯಾವತ್ತೂ ಅಷ್ಟೇ. ಯಾವಾಗ್ಲೂ ಅದನ್ನು ಫ್ಲಿಕ್ ಮುಖಾಂತರನೇ ಸೊ ಬಾಲ್ ಬಾಲ್ನ ತೊಗೊ ರಿಸೀವ್ ಮಾಡ್ಕೋಬೇಕಾಗತ್ತೆ. ಸೊ ಅದು ಕೂಡ ಸೊ ಫಿಫ್ಟೀನ್ ಸೆಂಟಿಮೀಟ್ರ್ ಈಕ್ವಲ್ ಹೈಟಲ್ಲಿ ಬಾಲ್ ಬೌನ್ಸ್ ಆಗುತ್ತೆ. ಹಾಗಾಗಿ ಅದನ್ನು ಫ್ಲಿಕ್ಕಲ್ಲಿ ರಿಸೀವ್ ಮಾಡ್ಕೋಬೋದು. ಹಾಗೆ fore hand side so push ಮಾಡ್ಕೋಬೋದು, ಹಾಗೆ ಕೀಪ್ ಮಾಡ್ಕೋಬೋದು, ಕಟ್ ಮಾಡ್ಕೋಬೋದು, then four hand flick ಕೂಡ ಮಾಡ್ಕೋಬೋದು, ಯಾಕೆಂದರೆ ಈಕ್ವಲ್ ಹೈಟ್ ಬೌನ್ಸ್ ಇರೋದ್ರಿಂದ. So fore hand side so ನಾವು ಬಾಲ್ನ ಈ ರೀತಿಯಾಗಿ ಸೊ ಡಿಫ್ರೆಂಟ್ ಟೈಪ್ಸಲ್ಲಿ ನಾವು ಅದನ್ನು ಸೆಂಡ್ ಮಾಡ್ಬೋದು. ಇನ್ನು ಸೆವೆಂಟಿ ಫೈವ್ ಪರ್ಸೆಂಟ್ ಝೋನಲ್ಲಿ ಬೀಳುವಂಥ ಬಾಲ್ ಏನಿದೆ ಅದು ಹಾರ್ಡ್ ಹಾರ್ಡ್ ಸ್ಟ್ರೋಕು, ಅಂದರೆ ಪರ್ಫೆಕ್ಟಾಗಿ ನೀವು ಸ್ಟ್ರೋಕ್ನ ತೊಗೋಬೋದು. ಪಾಯಿಂಟ್ಗೂ ಕೂಡ ಸೊ ಆ ಜಾಗದಲ್ಲಿ ಬೀಳುವಂಥ ಬಾಲ್ನ ಪಾಯಿಂಟ್ಗೂ ಕೂಡ ನಾವು ಸೊ ಸ್ಟ್ರೋಕ್ ತೊಗೋಬೋದು, ಕನ್ವರ್ಟ್ ಮಾಡ್ಕೋಬೋದು, ಪಾಯಿಂಟ್ಗೆ ಕನ್ವರ್ಟ್ ಮಾಡ್ಕೋಬೋದು. ಇಲ್ಲೆಲ್ಲ ಬಂದು ಸೆವೆಂಟಿ ಫೈವ್ ಪರ್ಸೆಂಟ್ ಝೋನಲ್ಲಿ ಅದು so twenty twenty centimetres ball bounce ಆಗೋದ್ರಿಂದ, ಅಂದರೆ above the above the net five centimetre ಮೇಲೆ ರೈಸ್ ಆಗೋದ್ರಿಂದ so back hand side hard stroke ಫ್ಲಿಕ್ಕಲ್ಲಿ so ತೊಗೋಬೋದು, ಹಾರ್ಡಾಗಿ ಬಾಲ್ನ ಟಾಪ್ ಸ್ಪಿನ್ ಕನ್ವರ್ಟ್ ಮಾಡ್ಕೋಬೋದು. ಹಾಗೆ fore hand side same seventy five percent ಝೋನಲ್ಲಿ ಬೀಳುವಂಥ ಬಾಲು ಸೊ ಅಟ್ಯಾಕಿಂಗ್ ಸ್ಟ್ರೋಕ್ ಅಂತಲೇ ಹೇಳ್ಬೋದು. ಪವರ್ ಸ್ಟ್ರೋಕ್ನ ಯೂಸ್ ಮಾಡಿ ಸೊ ಪಾಯಿಂಟ್ಗೆ ಆಡ್ತಾ ಆಡುವಂಥದ್ದು ಆಗುತ್ತೆ. ಸೊ ಯಾಕೆ ಅಂದರೆ ಇಲ್ಲಿ above the net height ball bounce ಆಗೋದ್ರಿಂದ ಸೊ ಪುಷಿಂಗ್ ಇರ್ಬೋದು ಅಥವಾ ಟಾಪ್ ಸ್ಪಿನ್ ಬಾಲ್ ಯಾವುದೇ ಇದ್ದರೂ ಕೂಡ ಸೊ ಅಲ್ಲಿ above the net ball five centimetre raise ಆಗೋದ್ರಿಂದ ಬಾಲ್ನ ಸೊ ಅಟ್ಯಾಕಿಂಗ್ ಸ್ಟ್ರೋಕ್ ಅಂತ ಪವರ್ ಹ್ಯಾಂಡ್ ಯೂಸ್ ಮಾಡ್ಬೋದು ಟಾಪ್ ಸ್ಪಿನ್ ಕಡೆ. Then hundred percent ಝೋನಲ್ಲಿ ಬೀಳುವಂಥದ್ದು ಯಾವಾಗಲೂ ಅಷ್ಟೇ back hand side safe stroke ಅಂತಲೇ ಆಗುತ್ತೆ. ಅಂದರೆ ಅದು ಬಾಲ್ನ ಸೇಫ್ ಮಾಡುವಂಥದ್ದು. ಸೊ ಮ್ಯಾಕ್ಸಿಮಮ್ ಪವರ್ನ ಯೂಸ್ ಮಾಡಿ ಸೊ ಅಲ್ಲಿ ಸೇಫ್ ಮಾಡುವಂಥದ್ದಾಗತ್ತೆ. ಸೊ ಇಲ್ಲಿ ಬೀಳುವಂಥ ಬಾಲ್ಗಳನ್ನ ಕಟ್ ಮಾಡೋದು, ಪುಷ್ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬಾರ್ದು ಮ್ಯಾಕ್ಸಿಮಮ್. ಸೊ ಇಲ್ಲಿ ಅಟ್ಯಾಕಿಂಗ್ ಪ್ಲೇಯರ್ಸ್ ಸೊ ಅದನ್ನು ಟಾಪ್ ಸ್ಪಿನ್ ಕಡೆಗೇ ಸೊ ತೊಗೋಬೇಕಾಗತ್ತೆ. Back hand side hundred percent ಝೋನಲ್ಲಿ ಬೀಳುವಂಥ ಬಾಲ್ಗಳನ್ನ ಆದಷ್ಟು ಪವರ್ ಹ್ಯಾಂಡ್ ಯೂಸ್ ಮಾಡಿ ಸೊ ಟಾಪ್ ಸ್ಪಿನ್ಗೆ ಸೊ ಸೇಫ್ ಅಂತ ಮಾಡಬೇಕಾಗತ್ತೆ. ಅದು ಪ್ರಾಪರ್ ಸ್ಪಿನ್ ಆ್ಯಂಡ್ ಸ್ಟ್ರೋಕ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಇನ್ನು fore hand side hundred percent ಝೋನಲ್ಲಿ ಬೀಳುವಂಥ ಬಾಲು ಏನಿದೆ ಅದು so above the net maximum bounce ಆಗೋದ್ರಿಂದ, ಅಂದರೆ ಮಿನಿಮಮ್ ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲೆ ರೈಸ್ ಆಗೋದ್ರಿಂದ, ಸೊ ಇದನ್ನು ಎಕ್ಸ್ಪ್ಲೋಸಿವ್ ಪವರ್ ಎಕ್ಸ್ಪ್ಲೋಸಿವ್ ಪವರ್ನ ಯೂಸ್ ಮಾಡಿ ನಾವು ಟಾಪ್ ಸ್ಪಿನ್ನ ಸೊ ತೊಗೋಬೇಕಾಗತ್ತೆ. ಅಂದರೆ ಹೈ ಲೆವೆಲ್ ಬೌನ್ಸು. ಹಾಗಾಗಿ ಹಾರ್ಡ್ ಸ್ಟ್ರೋಕ್ ಹಾಗೂ ಎಕ್ಸ್ಪ್ಲೋಸಿವ್ ಸ್ಟ್ರೋಕ್ನ ಎಕ್ಸ್ಪ್ಲೋಸಿವ್ ಪವರ್ನ ಯೂಸ್ ಮಾಡಿ ಟಾಪ್ ಸ್ಪಿನ್ಗೆ ಬಾಲ್ನ ರಿಸೀವ್ ಮಾಡ್ಕೋಬೇಕಾಗತ್ತೆ. ತುಂಬಾ ಪವರ್ ಯೂಸ್ ಮಾಡಿ ನಾವಿಲ್ಲಿ ಬಾಲ್ನ ಅಪೋನೆಂಟ್ ಟೇಬಲ್ ಮೇಲೆ ಪ್ರಾಪರ್ ಸ್ಪಿನ್ ಆ್ಯಂಡ್ ಸ್ಟ್ರೋಕ್ನ ಯೂಸ್ ಮಾಡಿ ಸೊ ಟಾಪ್ ಸ್ಪಿನ್ ಮಾಡ್ತಾ ರಾ ಸೊ ರ್ಯಾಲೀಸ್ ಮಾಡಬೇಕಾಗತ್ತೆ. ಸೊ ಸೇಫ್ ಝೋನ್ ಯಾವುದು, then attacking zone ಯಾವುದು, then over all power ಹಾ ಪವರ್ ಹ್ಯಾಂಡ್ ಎಲ್ಲಿ ಯೂಸ್ ಮಾಡಬೇಕು, hard power, then medium power, easy power or easy keep, easy flick or easy push or cut, ಯಾವ್ಯಾವ ಥರದಲ್ಲಿ ಏನೇನು ಮಾಡಬೇಕು ಅನ್ನೋಂಥದ್ದು ಟೇಬಲ್ ಮೇಲೆ ಬಾಲ್ ಬರುವಂಥ ಸಂದರ್ಭದಲ್ಲಿ ಸೊ ನಾವು ಅದನ್ನು ಜಡ್ಜ್ ಮಾಡಿಕೊಂಡು ಆಡ್ತಾ ಹೋಗಬೇಕು. ಇದು ಸೊ ಕೆಲವು ವರ್ಷಗಳು ಒಂದು ಟೂ ಇಯರ್ಸ್ ತ್ರೀ ಇಯರ್ಸ್ ಈ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹಾಗಾದ ನಂತರ ನಾವು ಅದಾದಮೇಲೆ ಏನು ಇಂಟರ್ಮೀಡಿಯೇಟ್ ಪ್ಲೇಯರ್ಸ್, ಅಡ್ವಾನ್ಸ್ ಪ್ಲೇಯರ್ಸ್ ಕಡೆಗೆ ನಾವೇನು ಮುಂದೆ ಹೋಗ್ತಾ ಇರ್ತೀವಿ ಅಂದರೆ ಆಫ್ಟರ್ ತ್ರೀ ಇಯರ್ಸ್ ಸೊ ನಮಗೆ ಈ ಥರ ಎಲ್ಲ ಜಡ್ಜ್ ಮಾಡುವಂಥ ಅವಶ್ಯಕತೆನೇ ಇಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಮೈಂಡ್ ಸೆಟ್ ಆಗಿರುತ್ತೆ, ಸ್ಪಿನ್ ಅಂದ್ರೇನು, ಸ್ಟ್ರೋಕ್ ಸ್ಟ್ರೋಕ್ ಅಂದ್ರೇನು, overall ball bounce, then spin variations, so types of spins, eight types of spins, all ವೇರಿಯೇಷನ್ಸ್ಗೆ ಏನು ಮಾಡಬೇಕು ಅನ್ನೋದೆಲ್ಲ ಮೈಂಡಲ್ಲಿ ಸೆಟ್ ಆಗಿರುತ್ತೆ. ಸೊ ಮೈಂಡಲ್ಲಿ ಮೈಂಡ್ ಟು ಹ್ಯಾಂಡ್ ಅನ್ನುವಂಥದ್ದು ಸೊ ಇಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಾವು ಆಡುವಂಥ ಸಂದರ್ಭದಲ್ಲಿ ಸೊ ಬಾಲ್ಗಳನ್ನ ಜಡ್ಜ್ ಮಾಡಿ ಆಡುವಂಥದ್ದು ಆಗಬೇಕು. ಸೊ ಹಾಗಾಗಿ over all back hand side top ಸ್ಪಿನ್ಗೆ ಬಾಲ್ನ ತಗೊಳ್ಳುವಂಥದ್ದಾಗಬೇಕು. ಈಗ ಪಿಂಪಲ್ ರಬ್ಬರ್ ಏನಾಗುತ್ತೆ, ನಾವು ಟಾಪ್ ಸ್ಪಿನ್ ಮಾಡಿದ್ರೆ ಅಲ್ಲಿ ಕಟ್ ಬ್ಯಾಕ್ ಸ್ಪಿನ್ ಆಗಿ ಬರೋದ್ರಿಂದ so back hand side almost maximum ಒಂದು ಪವರ್ ಯೂಸ್ ಮಾಡಿದ್ದೀವಿ ಅಂದರೆ, ಸೊ ಅಲ್ಲಿ ಪವರ್ ಯೂಸ್ ಮಾಡಿದ್ದೀವಿ, ಮ್ಯಾಕ್ಸಿಮಮ್ ಪವರ್ ಎಕ್ಸ್ಪ್ಲೋಸಿವ್ ಪವರ್ನ ಯೂಸ್ ಮಾಡಿದ್ದೀವಿ ಅಂದರೆ ನೆಕ್ಸ್ಟ್ ಬಾಲ್ ಆ ಕಡೆಯಿಂದ ಕಟ್ ಆಯಿತು ಅಂದರೆ ಸೊ ಅದನ್ನು ಮತ್ತೆ ಸ್ಪಿನ್ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಅಂದರೆ ಅದನ್ನು ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ ಎಕ್ಸ್ಪ್ಲೋಸಿವ್ ಪವರ್ನ ಯೂಸ್ ಮಾಡೋಂಗಿಲ್ಲ. ಆ ರೊಟೇಷನ್ ಆಗ್ತಿರೋವಂಥ ಸ್ಪಿನ್ ಏನಿದೆ ಆ ಸ್ಪಿನ್ನನ್ನು ಜಾಸ್ತಿ ಮಾಡ್ಕೋಬೇಕು. ಜಾಸ್ತಿ ಅಂದರೆ ಇಲ್ಲಿ ಪೇಷನ್ಸ್ ಜೊತೆಗೆ ಆ ಸ್ಪಿನ್ ರೊಟೇಷನ್ಸ್ ಈಗ ಒಂದು ಫಿಫ್ಟಿ ರೊಟೇಷನ್ ರೊಟೇಷನ್ ಆಗ್ತಾಯಿದ್ರೆ ಅದನ್ನು ಒಂದು hundred rotation, seventy five hundred ರೊಟೇಷನಲ್ಲಿ just ಒಳಗಡೆ ಸೇಫ್ ಅಂತಲೇ ಆಗುತ್ತೆ. ಬಟ್ ಅದನ್ನು ಸ್ಪಿನ್ ಜಾಸ್ತಿ ಮಾಡ್ಕೊಳ್ಳೋಂಥ stroke, top spin stroke use ಮಾಡಬೇಕು, ಬಟ್ ಸ್ಪಿನ್ ಜಾಸ್ತಿ ಆಗುವಂಥ ಸ್ಟ್ರೋಕ್ನ ಯೂಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಜಸ್ಟ್ ಒಂದು ಸೊ ಆ ಡೈರೆಕ್ಷನ್ ಸ್ಪಿನ್ ಏನಿದೆ ಆ ಡೈರೆಕ್ಷನ್ ಸ್ಪಿನ್ಗೆ ಸೊ ಜಸ್ಟ್ ಒಂದು ಪುಷ್ ಮಾಡಿಕೊಂಡು ಸೊ ನೆಕ್ಸ್ಟ್ ಬರುವಂಥ so loose ball or one or two three rotation top spin ಬಾಲ್ನ so ನಾವು ಟಾಪ್ ಸ್ಪಿನ್ ಕಡೆಗೆ ಸ್ಟ್ರೋಕ್ ಯೂಸ್ ಮಾಡ್ಕೊಂಡು ಆಡ್ತಾ ಹೋಗ್ಬೋದು. ಸೊ ಪಿಂಪಲ್ಗೆ ಮಾತ್ರ. ಇನ್ನು ಲೂಸ್ ಬಾಲ್ಗಳಿಗೂ ಅಷ್ಟೇ, ಅದೇನು ಲೂಸ್ ಬಾಲ್ ಇರುತ್ತೆ ಅದನ್ನು ಸಿಂಪಲ್ ಸ್ಪಿನ್ ಜಾಸ್ತಿ ಮಾಡ್ಕೋಬೇಕು. ಸೊ ತುಂಬ ಹಾರ್ಡಾಗೆಲ್ಲ ಸ್ಟ್ರೋಕ್ ಯೂಸ್ ಮಾಡೋದು, ಟಾಪ್ ಸ್ಪಿನ್ ಕನ್ವರ್ಟ್ ಮಾಡೋಕ್ಕೆ ಹೋಗೋದು, ಅದೆಲ್ಲ ಸೊ ಮಾಡಬಾರ್ದು ಪಿಂಪಲ್ಗೆ ಆಡುವಾಗ. ಸೊ ಅದು ಲಾಂಗ್ ಪಿಂಪಲ್ ಇರ್ಬೋದು, ಗ್ರಾಸ್ ಇರ್ಬೋದು, ಸವಿಗ ಇರ್ಬೋದು, ಅಥವಾ ಆ್ಯಂಟಿ ಪವರ್ ಇರ್ಬೋದು, ಯಾವುದೇ ರಬ್ಬರ್ ಇದ್ರೂ ಸೊ ನಮ್ಗೆ ಆಗಲ್ಲ ಅಂತ ಅಂದಾಗ ಸೊ ರೊಟೇಷನ್ನ ಜಾಸ್ತಿ ಮಾಡುವಂಥ ಸ್ಟ್ರೋಕ್ನ ತೊಗೋಬೇಕು. ಮ್ಯಾಕ್ಸಿಮಮ್ ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ನ ಯೂಸ್ ಮಾಡೋದು, ಸ್ಟ್ರೋಕ್ನ ಸೊ ನಟ್ ಲೆವೆಲ್ಗೆ, ನಟ್ಟಿನ ಕೆಳಗಡೆಗೆ ಸ್ಟ್ರೋಕ್ನ ಬ್ಯಾಲೆನ್ಸ್ ಮಾಡೋದು, ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಪ್ರಾಪರ್ ಸ್ಟ್ರೋಕ್ನ ಸೊ ಯೂಸ್ ಮಾಡಿ, ಅಂದರೆ ಪೇಷನ್ಸ್ ಸ್ಟ್ರೋಕ್ನ ಯೂಸ್ ಮಾಡಿ ಒಳಗಡೆಗೆ ಸ್ಪಿನ್ನ ರೊಟೇಷನ್ನ ಜಾಸ್ತಿ ಮಾಡಿಕೊಂಡು ಸೊ ರ್ಯಾಲೀಸ್ ಮಾಡ್ತಾ ಹೋಗಿ ಸೊ ಪಾಯಿಂಟ್ಗೆ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಧನ್ಯವಾದಗಳು.